ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಸೃಷ್ಟಿ ಸಹಜವಾಗಿ ಸ್ತ್ರೀಯೂ ಕೂಡ ಹೇಗೆ ತಪ್ಪನ್ನು ಮಾಡಬಲ್ಲಳು, ಪುರುಷನೂ ಕೂಡ ಹೇಗೆ ತಪ್ಪನ್ನು ಮಾಡಬಲ್ಲ ಅಂತ ನೋಡಿದ ಹಾಗೆ, ಪುರುಷನಿಗೆ ಮಾತ್ರವ ಹಾಗಾದರೆ ಸಾಧನೆ ಮಾಡುವಂತಹ ಅಧಿಕಾರ ಅಂತ ಕೇಳಿದರೆ, ಅದಕ್ಕೂ ಹಿಂದಿನ ಸಂಚಿಕೆಯಲ್ಲೇ ಹೇಳಿಕೊಂಡ್ವಿ, ಯಾರನ್ನೂ ಕೂಡ ನಮ್ಮ ಶಾಸ್ತ್ರಗಳು ಅಧಿಕಾರ ವಂಚಿತರನ್ನಾಗಿ ಮಾಡಿಯೇ ಇಲ್ಲ. ಯಾರೂ ಕೂಡ ಸತ್ವಗುಣವನ್ನು ಆಶ್ರಯಿಸಿ ಊರ್ಧ್ವಲೋಕಗಳಿಗೆ ಹೋಗುವಂತಹ ಸಾಧನೆಯನ್ನು ಮಾಡಿಯೇ ಮಾಡಬಹುದು ಅಂತ. ಅಲ್ಲಿಯೇ ಒಂದು ಪ್ರಶ್ನೆ ಹುಟ್ಕೊಳ್ಳುತ್ತೆ, ನಿವೃತ್ತಿ ಮಾರ್ಗಕ್ಕೆ ನೇರವಾಗಿ ಹೋಗುವ ಅಧಿಕಾರ ಪುರುಷನಿಗೂ ಇದ್ದ ಹಾಗೆ ಸ್ತ್ರೀಯರಿಗೂ ಉಂಟು, ಮತ್ತೆಲ್ಲ ವರ್ಗದವರಿಗೂ ಉಂಟು ಅಂತ ನೀವು ಹೇಳಿದ್ದೇನೋ ಸರಿ. ಆದರೆ ಪ್ರವೃತ್ತಿ ಮಾರ್ಗಕ್ಕೋಸ್ಕರ ಸೃಷ್ಟಿಯಾದಂತಹ ಸ್ತ್ರೀ ಪ್ರವೃತ್ತಿ ಮಾರ್ಗದಲ್ಲಿ ಇದ್ದುಕೊಂಡೇ ಆ ಊರ್ಧ್ವಲೋಕಗಳನ್ನು ಪಡೀಲಿಕ್ಕೆ ಸಾಧ್ಯವಾ ಅಂತ? ಖಂಡಿತ ಸಾಧ್ಯ. ಅದು ಸ್ತ್ರೀಗೆ ಮಾತ್ರ ಅಲ್ಲ, ಪುರುಷರಿಗೂ ಉಂಟು ಅದು. ಕರ್ಮಣೈವ ಹಿ ಸಂಸಿದ್ಧಿ ಮಾಸ್ಥಿತಾ ಜನಕಾದಯ ಅಂತ. ಅಂದರೆ ನಾವು ಮುಂಚೆಯೇ ಹೇಳಿಕೊಂಡ ಹಾಗೆ ಆ ಗುರಿ ತಲುಪಲು ಇರತಕ್ಕಂತಹ ಮಾರ್ಗಗಳಲ್ಲಿ ಕರ್ಮಯೋಗ ಕೂಡ ಒಂದು. ಜ್ಞಾನಯೋಗ, ಧ್ಯಾನಯೋಗ, ಭಕ್ತಿಯೋಗ ಎಲ್ಲ ಇದ್ದ ಹಾಗೆ ಕರ್ಮಯೋಗ ಕೂಡ ಅಂತ ಒಂದು. ಕರ್ಮಯೋಗ ಅಂದರೆ ತನಗೆ ಏನು ಸೃಷ್ಟಿ ವಿಧಿಸಿದೆಯೋ ಆ ಕರ್ಮಗಳನ್ನು ಮಾಡ್ತಾ ಮಾಡ್ತಾ ಮಾಡ್ತಾನೆ ತನ್ನ ಮನಸ್ಸನ್ನು ಆ ನಿವೃತ್ತಿ ಮಾರ್ಗದ ಮೇಲೆ ನೆಟ್ಟು ನಿವೃತ್ತರಾಗುವುದು, ಊರ್ಧ್ವಲೋಕಗಳಿಗೆ ಹೋಗುವುದು ಅಂತಕ್ಕಂಥದ್ದು. ಅದು ಪುರುಷರಿಗೂ ಉಂಟು, ಸ್ತ್ರೀಯರಿಗೂ ಉಂಟು. ಯಾರೂ ಕೂಡ ಕರ್ಮಯೋಗವನ್ನು ಆಶ್ರಯಿಸಿ ಗುರಿಯನ್ನು ತಲುಪಬಹುದು ಅಂತ. ಹಾಗಾಗಿ ಎಲ್ಲ ಸೌಲಭ್ಯಗಳು ಎಲ್ಲ ಲಿಂಗದವರಿಗೂ ಎಲ್ಲ ವರ್ಗದವರಿಗೂ ಭಾರತೀಯ ಶಾಸ್ತ್ರಗಳು ಕೊಟ್ಟಿವೆ ಮತ್ತು ಎಲ್ಲರೂ ಕೂಡ ಎಡವಬಹುದು ತಮ್ಮ ಸಾಧನಾ ಮಾರ್ಗದಲ್ಲಿ ಅನ್ನುವುದನ್ನು ಕೂಡ ನಮ್ಮ ಶಾಸ್ತ್ರಗಳು ಹೇಳಿವೆ. ಒಬ್ಬೊಬ್ಬರು ಎಡವುವ ರೀತಿ ಒಂದೊಂದು ತರಹ ಅಂತ. ಅಂದರೆ ಪುರುಷ ಎಲ್ಲಿ ಎಡವುತ್ತಾನೆ ಅಂತ ಕೇಳಿದರೆ ತನ್ನ ಸಹಜ ಗುಣವಾದಂತಹ ಮಹತ್ವಾಕಾಂಕ್ಷೆಯಲ್ಲಿ ಆತ ಎಡವಬಹುದು. ಅಂದರೆ ನಾನು ಆ ರಾಜ್ಯವನ್ನು ಗೆಲ್ಲಬೇಕು, ಈ ರಾಜ್ಯವನ್ನು ಗೆಲ್ಲಬೇಕು, ಆ ಲೋಕವನ್ನು ಗೆಲ್ಲಬೇಕು ಅನ್ನುವಂತಹ ಮಹತ್ವಾಕಾಂಕ್ಷೆಯ ಮಾರ್ಗದಲ್ಲಿ ಅವನು ಎಡವಲಿಕ್ಕೆ ಅವಕಾಶ ಉಂಟು. ಹಾಗೆಯೇ ಸ್ತ್ರೀ ನಾನು, ನನ್ನದು, ನನ್ನ ಸಂಸಾರ ಅಂತಕ್ಕಂತಹ ಈ ಪ್ರವೃತ್ತಿ ಮಾರ್ಗದಲ್ಲಿ ತೊಡಗಿರುವಾಗ ಎಡವುವ ಸಂಭವನೀಯತೆ ಉಂಟು ಅಂತ. ಹಾಗೆ ಆ ಒಂದು ಎಡವುವಿಕೆ ಉಂಟಾದದ್ದೇ ಕೈಕೇಯಿಯ ಕಡೆಯಿಂದ. ಪುನಃ ಆ ಕೈಕೇಯಿಗೆ ಮಂಥರೆ ಎಂಬ ಮತ್ತೊಬ್ಬ ಸ್ತ್ರೀಯ ಸಹಕಾರ.
ಅಂದರೆ ಮಂಥರೆ ಹೇಳಿದ್ರಿಂದಲೇ ಇಷ್ಟೆಲ್ಲ ಆಯ್ತಾ ಅಂತ ಕೇಳಿದರೆ ಹಾಗೇನೂ ಇಲ್ಲ. ವಾಲ್ಮೀಕಿ Ramayana ವನ್ನ ತುಂಬ ಚೆನ್ನಾಗಿ ಅಧ್ಯಯನ ಮಾಡಿದರೆ ಗೊತ್ತಾಗತ್ತೆ, ಕೈಕೇಯಿಗೆ ಮೊದಲಿನಿಂದಲೇ ಆ ಒಂದು ದೃಷ್ಟಿಕೋನ ಇತ್ತು ಅಂತ. ಅಂದರೆ ನನಗೊಂದು ಸಂತತಿ ಆದರೆ ಅದಕ್ಕೆ ರಾಜ್ಯ ಸಿಗಬೇಕು ಅನ್ನುವಂಥ ಒಂದು ಯೋಚನೆ ಅವಳಲ್ಲಿ ಮುಂಚೆಯಿಂದಲೇ ಇತ್ತು. ಇದಕ್ಕೆ ಕಾರಣ ನಮಗೆ ಎಲ್ಲಿ ಸಿಗುತ್ತೆ ಅಂತ ಕೇಳಿದ್ರೆ, ಕೈಕೇಯಿಯನ್ನ ಮದುವೆಯಾಗುವ ಸಂದರ್ಭದಲ್ಲೇ ಕೈಕೇಯಿಯ ತಂದೆ ಮತ್ತು ಕೈಕೇಯಿಯ ಅಣ್ಣ ದಶರಥನ ಹತ್ರ ಮಾತು ತಗೊಂಡಿದ್ರು ಅಂತ. ಮುಂದೆ ಇವಳಿಗೆ ಹುಟ್ಟತಕ್ಕಂಥ ಮಗನೇ ಅಯೋಧ್ಯೆಗೆ ರಾಜನಾಗಬೇಕು ಅಂತ. ಹಾಗಾಗಿ ಆ ದೃಷ್ಟಿಕೋನದಲ್ಲೇ ಆ ಮದುವೆ ಆಗಿರೋದು, ದಶರಥ ಮತ್ತು ಕೈಕೇಯಿಯ ಮದುವೆ. ಮುಂದೆ ನಡೆದಂತಹ ದೇವಾಸುರ ಸಂಗ್ರಾಮದಲ್ಲಿ ಕೈಕೇಯಿಯಿಂದ ಉಪಕಾರ ಪಡೆದದ್ದಕ್ಕಾಗಿ ದಶರಥ ಎರಡು ವರಗಳನ್ನು ಕೂಡ ಕೊಟ್ಟಿದ್ದ. ಕೈಕೇಯಿ ಆಗಲೂ ಕೂಡ ಮುಂದಿನ ಆಲೋಚನೆಯಿಂದಲೇ ಆ ವರಗಳನ್ನು ಅಲ್ಲೇ ಕೇಳಿರಲಿಲ್ಲ, ಮುಂದೆ ಕೇಳ್ತೀನಿ ಅಂತ. ಆದರೆ ಏನಾಗಿ ಹೋಗಿದೆ ಅಂತ ಕೇಳಿದರೆ, ರಾಮ ಹುಟ್ಟಿದ ಮೇಲೆ, ರಾಮನ ಜೊತೆ ಇತರ ಮಕ್ಕಳು ಹುಟ್ಟಿದ ಮೇಲೆ ರಾಮನ ಒಂದು ಔನ್ನತ್ಯ, ರಾಮನ ಒಂದು ಗುಣಾತಿಶಯದಿಂದ ಏನಾಗ್ಬಿಟ್ಟಿದೆ ಅಂತ ಕೇಳಿದರೆ ಎಲ್ಲರೂ ಮೂಕ ವಿಸ್ಮಿತರಾಗ್ಬಿಟ್ಟಿದ್ದಾರೆ. ಯಾವ ಕೈಕೇಯಿಯ ತಂದೆ ಅಣ್ಣ ಕೈಕೇಯಿಯ ಮಗನಿಗೆ ರಾಜ್ಯ ಸಿಗಬೇಕು ಅಂತ ಮೊದಲೇ ದಶರಥನ ಹತ್ರ ಮಾತು ತಗೊಂಡಿದ್ರೋ ಅವರೂ ಕೂಡ ರಾಮನ ಗುಣಾತಿಶಯವನ್ನು ನೋಡಿ ತಮ್ಮ ಪ್ರಾರ್ಥನೆಯನ್ನೇ ಮರೆತು ಬಿಟ್ಟಿದ್ದಾರೆ. ಆದರೆ ರಾಮನೇ ಆಗ್ಲಿ ಏನಂತೆ ಅಂತ ಕೈಕೇಯಿಯೂ ಕೂಡ ಅದೇ ಭಾವದಲ್ಲೇ ಇದ್ಲು ಅಂತ ನಮಗೆ Ramayana ವನ್ನು ಓದುವಾಗ ಗೊತ್ತಾಗುತ್ತೆ. ಅವಳು ಅದನ್ನು ಮರೆತೇ ಬಿಟ್ಟಿದ್ಲು ಅನ್ನುವಂಥ ಸ್ಥಿತಿಯಲ್ಲಿದ್ದಾಳೆ. ಅಂದರೆ ಆಗ್ಲಿ ರಾಮನೇ ಆಗ್ಲಿ ಏನಂತೆ ಈಗ ಅಂತ. ಆಗ ಬರುವವಳೇ ಮಂಥರೆ. ಅವಳು ಬಡಿದೆಬ್ಬಿಸ್ತಾಳೆ ಕೈಕೇಯಿಯನ್ನ, ಏನು ಮಾಡ್ತಾ ಇದೀಯಾ ನೀನು, ಇಷ್ಟು ಆರಾಮಾಗಿ ಕೂತಿದೆಯಲ್ಲ, ಇಷ್ಟು ಸಂತೋಷದಿಂದ ಇದೆಯಲ್ಲ, ನೀನು ಸಂತೋಷ ಪಡುವಂತಹ ಸಂದರ್ಭವೇ ಇದು ಅಂತ ಅವಳನ್ನ ಚುಚ್ಚಿ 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 ಅನೇಕ ಪ್ರಯತ್ನ ಆದ ಮೇಲೆ ಕೈಕೇಯಿಗೆ ಜ್ಞಾನೋದಯ ಆಗುತ್ತೆ. ಯಾವ ನನ್ನ ಮಗನಿಗೋಸ್ಕರ ನಾನು ಇಷ್ಟು ವರ್ಷ ಪ್ರಯತ್ನ ಪಟ್ಟೆನೋ, ನನ್ನ ಸವತಿಯರ ಜೊತೆ ನಾನು ಒಂದು ದೌಷ್ಟ್ಯದಿಂದ ಇದ್ದೇನೋ, ನನ್ನ ಮಗನೇ ರಾಜನಾಗಲಿ ಎನ್ನುವ ಕಾರಣಕ್ಕೆ ಅದೆಲ್ಲವನ್ನು ನಾನು ಮರೆತುಬಿಟ್ಟು ಕೂತಿದ್ದೀನಲ್ಲ ಅಂತ ಅವಳಿಗೆ ಆಗ ಅನಿಸುತ್ತೆ. ಅಲ್ಲಿಗೆ ಮಂಥರೆ ಎಂಬ ಒಬ್ಬ ಸ್ತ್ರೀ, ಅವಳಿಗೆ ಯಾವುದೇ ಲಾಭ ಇಲ್ಲ ಇದರಲ್ಲಿ ನೋಡಿ ನೀವು, ಕೇವಲ ಅವಳು ಕೈಕೇಯಿಗೆ ಲಾಭ ಆಗಲಿ, ತನ್ನ ಒಡತಿಗೆ ಲಾಭ ಆಗಲಿ ಅಂತ ಬಯಸ್ತಾ ಇದ್ದಾಳೆ. ಎಲ್ಲ ಕಡೆ ನಾವು ಇದನ್ನೇ ನೋಡಬಹುದು. ಸಾಮಾನ್ಯವಾಗಿ ಪುರುಷ ಸ್ವಾರ್ಥಿಯಾಗಿರ್ತಾನೆ, ಸ್ತ್ರೀ ಪರಾರ್ಥಿಯಾಗಿರ್ತಾಳೆ. ನನಗೆ ಸಂಬಂಧಪಟ್ಟವರಿಗೆ ಒಳ್ಳೆಯದಾಗಲಿ ಅಂತ ಸ್ತ್ರೀ ಬಯಸಿದರೆ ಪುರುಷ ನನಗೇ ಒಳ್ಳೆಯದಾಗಲಿ ಅಂತ ಬಯಸ್ತಾನೆ. ಹಾಗಾಗಿ ಅದು ನಮಗೆ ನೋಡುವಾಗ ಹೇಗೆ ಕಾಣುತ್ತೆ ಅಂತ ಕೇಳಿದ್ರೆ, ಪುರುಷ ತನ್ನ ಸಮಾಜವನ್ನ ತಾನೇ ಪ್ರಧಾನ ಅನ್ನುವ ರೀತಿಯಲ್ಲಿ ಮಾಡ್ಕೊಂಡ್ಬಿಟ್ಟಿದ್ದಾನೆ, ಸ್ತ್ರೀಯನ್ನ ತನ್ನ ಭೋಗಕ್ಕೆ ಒಂದು ವಸ್ತುವನ್ನಾಗಿ ಮಾಡ್ಕೊಂಡಿದ್ದಾನೆ ಅಂತ ನೋಡುವಾಗ ಕಾಣುತ್ತೆ. ಆದರೆ ಆಂತರ್ಯ ಏನು ಅಂತ ಕೇಳಿದ್ರೆ, ಸ್ತ್ರೀಯ ಸ್ವಭಾವವೇ ಪರಾರ್ಥ. ಆಕೆ ತನಗೋಸ್ಕರ ಜೀವಿಸುವವಳೇ ಅಲ್ಲ. ತನ್ನ ಗಂಡ ಚೆನ್ನಾಗಿರಬೇಕು, ತನ್ನ ಮಕ್ಕಳು ಚೆನ್ನಾಗಿರಬೇಕು, ತನಗೊಂದು ಮನೆ ಆಗಬೇಕು, ನನ್ನ ಗಂಡನ ಸಹಿತವಾಗಿ ನನಗೊಂದು ಮನೆ ಆಗಬೇಕು, ನನ್ನ ಗಂಡನ ಸಹಿತವಾಗಿ ನಾವು ಐಶ್ವರ್ಯವಂತರಾಗಬೇಕು, ಹೀಗೆ ಇನ್ನೊಬ್ಬರಿಗೋಸ್ಕರ ಆಕೆ ಜೀವನವನ್ನು ತೇಯೋದು.
ಹಾಗಾಗಿಯೇ ಮಂಥರೆ ತನಗೆ ಯಾವುದೇ ಲಾಭ ಇಲ್ಲದ ಇಲ್ಲದಿದ್ರೂ ಕೂಡ ತನ್ನ ಒಡತಿಗೆ ಲಾಭ ಆಗಲಿ ಅನ್ನುವ ದೃಷ್ಟಿಯಿಂದ ಕೈಕೇಯಿಯನ್ನು ಎತ್ತಿ ಕಟ್ತಾಳೆ. ಕೈಕೇಯಿಯೂ ಹಾಗೇನೆ, ತನಗೆ ರಾಜ್ಯ ಸಿಗಬೇಕು, ನಾನು ರಾಣಿಯಾಗಬೇಕು ಅನ್ನೋ ಭಾವನೆ ಏನು ಅವಳಲ್ಲಿ ನಮಗೆ ಕಾಣೋದಿಲ್ಲ. ನನ್ನ ಮಗ ರಾಜನಾಗಬೇಕು ಅಷ್ಟೇ ಅವಳ ಉದ್ದೇಶ ಎದ್ದು ಕಾಣುತ್ತೆ. ಹಾಗಾಗಿ ಆ ಒಂದು ದುರುದ್ದೇಶದಿಂದ ಈ ವರಗಳಿಗೆ ಸಿಲುಕಿಸಿ ದಶರಥನನ್ನ ಮೋಹ ಪರವಶನನ್ನಾಗಿ ಮಾಡಿ ಈ ಒಂದು ಬೇಡಿಕೆಯನ್ನು ಕೈಕೇಯಿ ಇಟ್ಟಾಗ ಇದಿಷ್ಟು ಪ್ರಸಂಗ ನಡೆದಿರೋದು. ಅದನ್ನೇ Bharat ಹೇಳಿರೋದು. ಹಾಗಾಗಿ ಇದು ಧರ್ಮವೇ ಅಲ್ಲ, ಇದನ್ನು ನೀನು ಧರ್ಮ ಅಂತ ಗೌರವಿಸಬೇಕಾಗಿಲ್ಲ, ನೀನು ಬಾ ಹಿಂದಕ್ಕೆ, ನಿನ್ನ ರಾಜ್ಯವನ್ನು ನೀನು ಸ್ವೀಕರಿಸು, ಪಟ್ಟದಲ್ಲಿ ನೀನು ಕುಳಿತುಕೋ ಅಂತ. ಆಗ ರಾಮ ಕೊಡ್ತಕ್ಕಂಥ ಉತ್ತರ, ನಚಾಪಿ ಜನನೀಂ ಬಾಲ್ಯಾ ತ್ವಂ ವಿಗರ್ಹಿತುಮರ್ಹಸಿ ಕಾಮಕಾರೋ ಮಹಾಪ್ರಾಜ್ಞ ಗುರೂಣಾಂ ಸರ್ವದಾನಘ. ಹಾಗೆಲ್ಲ ಮೂರ್ಖನಂತೆ ತಾಯಿಯನ್ನ ಬೈಬೇಡ. ಯಾಕೆ ಅಂತ ಕೇಳಿದ್ರೆ, ಕಾಮಕಾರೋ ಮಹಾಪ್ರಾಜ್ಞ ಗುರೂಣಾಂ ಸರ್ವದಾನಘ ಉಪಪನ್ನೇಷು ದಾರೇಷು ಪುತ್ರೇಷು ಚ ವಿಧೀಯತೆ. ನಮಗೆ ಜನ್ಮ ಕೊಟ್ಟಂತಹ ತಂದೆ ತಾಯಿ ಮತ್ತೆ ನಮಗೆ ವಿದ್ಯಾಭ್ಯಾಸವನ್ನು ಮಾಡಿಸ್ತಕ್ಕಂತಹ ಗುರು, ಈ ಮೂವರಿಗೂ ಕೂಡ ನಮ್ಮ ಮೇಲೆ ಸಂಪೂರ್ಣ ಅಧಿಕಾರವಿರುತ್ತದೆ. ಇಲ್ಲಿ ನಾವು ಸ್ವತಂತ್ರರಲ್ಲ, ಅವರು ನಮ್ಮನ್ನ ಹೇಗೆ ಬೇಕಾದರೂ ಬಳಸ್ಕೊಳ್ಳಬಹುದು. ಪುನಃ ನೋಡಿ, ನಮಗಿದು ಮೇಲ್ನೋಟಕ್ಕೆ ಹೇಗೆ ಕಾಣುತ್ತೆ ಅಂದ್ರೆ, ಇದು ತಂದೆ ತಾಯಿ ಗುರುಪ್ರಧಾನವಾದಂತಹ ಸಮಾಜ, ಅವರು ತಮ್ಮ ಮಕ್ಕಳನ್ನು ಮತ್ತು ಶಿಷ್ಯರನ್ನು ಭೋಗ್ಯ ವಸ್ತುಗಳನ್ನಾಗಿ ಮಾಡಿಕೊಂಡಿದ್ದಾರೆ ಅಂತ ಮೇಲ್ನೋಟಕ್ಕೆ ಕಾಣುತ್ತೆ. ಹಾಗಲ್ಲ ಅದು. ವಾಸ್ತವವಾಗಿ ಏನು, ಮಕ್ಕಳನ್ನು ಶಿಷ್ಯರನ್ನು ಸರಿದಾರಿಗೆ ತರಬೇಕು ಅಂದರೆ ತಾವು ಪರಂಪರೆಯಿಂದ ಏನು ಕಲ್ತುಕೊಂಡು ಬಂದಿದ್ದೇವೋ ಅದನ್ನೇ ಶಿಕ್ಷೆಯನ್ನ ನೀಡುವ ಮುಖಾಂತರವೂ ಕಲಿಸಬೇಕಾಗಿ ಬರಬಹುದು ಅನ್ನುವ ದೃಷ್ಟಿಕೋನದಿಂದ ಅವರು ನಮ್ಮನ್ನು ದಾಸರಂತೆ ನಡೆಸ್ಕೊಳ್ತಾರೆ ಬಿಟ್ರೆ ಅವರಿಗೆ ಯಾವುದೇ ದುರುದ್ದೇಶ ಇಲ್ಲ ಅಂತ. ಆದರೆ ಪುನಃ ಇಲ್ಲಿ ಒಬ್ಬ ಮನುಷ್ಯ ಎಡವುವ ಸಾಧ್ಯತೆ ಇದೆ. ಒಬ್ಬ ಗುರುವೇ ಶಿಷ್ಯನನ್ನ ವಿದ್ಯಾಭ್ಯಾಸಕ್ಕೋಸ್ಕರ ಸ್ವೀಕರಿಸುವುದು ಬೇರೆ, ಕೇವಲ ತನಗಿವನು ದಾಸನಾಗಿರಲಿ ಅಂತ ಸ್ವೀಕರಿಸುವ ಗುರುವೂ ಇರಬಹುದು. ಅದೇ ರೀತಿ ತಂದೆ ತಾಯಿಯೂ ಕೂಡ ನಮಗೆ ಯಾವುದೋ ಒಂದು ಲಾಭ ಆಗುತ್ತೆ ಅನ್ನುವ ಕಾರಣಕ್ಕೋಸ್ಕರ ಮಕ್ಕಳನ್ನ ಹಿಡಿತದಲ್ಲಿ ಇಟ್ಟುಕೊಳ್ಳೋದು ಇರಬಹುದು. ಅಂದ್ರೆ ತಪ್ಪನ್ನ ಮಾಡುವ ಸಂಭವನೀಯತೆ ಎಲ್ಲ ಕಡೆ ಉಂಟು, ಎಲ್ಲರಿಗೂ ಉಂಟು ಅಂತ. ಆದರೆ ಮೇಲ್ನೋಟಕ್ಕೆ ನೀವು ನೋ ಹೇಳ್ತಾ ಇರ್ತಕ್ಕಂತಹ ದಾಸ ದಾಸ್ಯ ಭಾವ ಎಲ್ಲೂ ಇಲ್ಲ. ಪುರುಷ ಸ್ತ್ರೀಯನ್ನ ದಾಸ್ಯಕ್ಕೊಳಪಡಿಸ್ತಾನೆ, ಅಥವಾ ತಂದೆ ತಾಯಿ ಮಕ್ಕಳನ್ನ ದಾಸ್ಯಕ್ಕೊಳಪಡಿಸ್ತಾರೆ, ಅಥವಾ ಒಬ್ಬ ಗುರು ಶಿಷ್ಯನನ್ನ ದಾಸ್ಯಕ್ಕೊಳಪಡಿಸ್ತಾನೆ ಅಂತ ಯಾರೂ ಭಾವಿಸಬಾರದು. ಇದು ಮೇಲ್ನೋಟಕ್ಕೆ ಕಾಣೋದಿದು, ಆಂತರ್ಯದಲ್ಲಿ ಹಾಗಿರೋದಿಲ್ಲ, ಉದ್ದೇಶ ಬೇರೆ ಇರುತ್ತೆ.
ಹಾಗಾದರೆ ಪುರುಷ ಸ್ತ್ರೀಯನ್ನ ಬಳಸಿಕೊಳ್ತಾನೆ ಅನ್ನುವಲ್ಲಿ ಏನು ಮಹಾ ಉದ್ದೇಶ ಇದೆ ಅಂತ ಕೇಳಿದ್ರೆ ನಮ್ಮ ಶಾಸ್ತ್ರಗಳು ಎತ್ತಿ ಹೇಳ್ತಾ ಇದ್ದಾವೆ. ಪುರುಷ ಏನು ಪುಣ್ಯವನ್ನ ಮಾಡ್ತಾನೋ, ತನ್ನ ಪುಣ್ಯದಿಂದ ಯಾವ ಲೋಕಗಳನ್ನ ಗಳಿಸ್ತಾನೋ ಅದರಲ್ಲಿ ಅರ್ಧ ಸ್ತ್ರೀಗೆ ಹೋಗುತ್ತದೆ. ಸ್ತ್ರೀ ಏನಾದರೂ ಅಪ್ಪಿತಪ್ಪಿ ಪಾಪವನ್ನ ಮಾಡಿದರೆ ಆ ಅಷ್ಟು ಪಾಪದ ಜವಾಬ್ದಾರಿ ಪುರುಷನದ್ದು. ಹಾಗಾಗಿಯೇ ರಾಮ ಭರತನನ್ನ ಕೇಳಿದ್ದು, ಸ್ತ್ರೀಯರನ್ನ ಚೆನ್ನಾಗಿ ನೋಡ್ಕೊಳ್ತಾ ಇದೀಯಾ? ಯಾಕೆ ಚೆನ್ನಾಗಿ ನೋಡ್ಕೊಳ್ಳದೆ ಹೋದರೆ ಅವರ ಶಾಪ ನಿನಗೆ ತಟ್ಟುತ್ತೆ, ಅವರು ಮಾಡುವಂತಹ ಕೆಟ್ಟ ಕೆಲಸಗಳಿಗೆ ನೀನು ಬಾಧ್ಯಸ್ಥನಾಗ್ತೀಯಾ ಅಂತ. ಹಾಗಾಗಿ ಇಲ್ಲಿ ದಾಸದಾಸ್ಯ ಭಾವ ಅಲ್ಲ, ತಾನು ತನ್ನ ನಿವೃತ್ತಿ ಮಾರ್ಗಕ್ಕೋಸ್ಕರ ಯಾವ ಪ್ರವೃತ್ತಿ ಮಾರ್ಗವನ್ನು ಪ್ರವೃತ್ತಿ ಮಾರ್ಗದಲ್ಲಿ ಇರುವವರನ್ನು ಅವಲಂಬಿಸಿದನೋ ಅವರ ಜವಾಬ್ದಾರಿ ವಹಿಸಿಕೊಳ್ಳುವುದು ಕೂಡ ಇವನದೇ ಕರ್ತವ್ಯ ಆಗುತ್ತೆ. ಹಾಗಾಗಿ ನಮ್ಮ ತಂದೆ, ನಮ್ಮ ತಾಯಿ, ನಮ್ಮ ಗುರು ಇವರು ಯಾರಾದರೂ ನಮ್ಮನ್ನ ಇಂಥದ್ದನ್ನ ಮಾಡು ಅಂತ ಹೇಳಿದ್ರೆ ನಾವದನ್ನ ವಿರೋಧಿಸಬೇಕಾಗಿಲ್ಲ, ವಿರೋಧಿಸಬಾರದು ಕೂಡ. ಯಾಕೆ ಅಂದರೆ ಅವರಿಗೆ ಆ ಅಧಿಕಾರ ಉಂಟು. ಅದು ಧರ್ಮವೋ ಅಧರ್ಮವೋ ಅಂತ ವಿವೇಚನೆ ಮಾಡುವ ಅಗತ್ಯವೇ ಇಲ್ಲ. ಮತ್ತು ಮೇಲ್ನೋಟಕ್ಕೆ ಅಧರ್ಮದಂತೆ ಕಾಣ್ತಾ ಇರಬಹುದು, ನೀನು ಹೇಳಿದಂತೆ ಅವಳೊಬ್ಳು ಸ್ತ್ರೀ, ಅವಳಿಗೆ ಸ್ತ್ರೀ ಸಹಜವಾದಂತಹ ಒಂದು ಮಮಕಾರ ನನ್ನ ಮೇಲೆ, ಮಗನಿಗೆ ರಾಜ್ಯ ಸಿಗಲಿ ಅಂತ, ಹಾಗಾಗಿ ಅವಳು ಆ ರಾಜ್ಯವನ್ನು ಕೇಳಿಕೊಂಡ್ಲು. ನಮ್ಮ ತಂದೆಯೂ ಕೂಡ ಅವನಿಗೆ ಚಿಕ್ಕ ಹೆಂಡತಿ ಅಂದರೆ ತುಂಬ ಪ್ರೀತಿ, ಅವಳ ಮೋಹಪಾಶಕ್ಕೆ ಸಿಲುಕಿದ್ದ, ಹಾಗಾಗಿ ಹೆಂಡತಿಗೋಸ್ಕರ ರಾಮನನ್ನು ಬಿಟ್ಕೊಟ್ಟ. ಇದೆಲ್ಲ ಮೇಲ್ನೋಟಕ್ಕೆ ಕಾಣುವಂತಹ ಸತ್ಯಗಳು. ಒಳಹೊಕ್ಕು ನೋಡಿದರೆ ಏನಿದೆ? ವಚನ ಬದ್ಧತೆ. ಯಾವ ವಚನಕ್ಕೆ ಬದ್ಧನಾಗಿ ನಾನಿವತ್ತು ಕಾಡಿಗೆ ಬಂದಿದ್ದೇನೋ ದಶರಥನೂ ಮೂಲತಃ ಅದೇ ವಚನಕ್ಕೆ ಬದ್ಧನಾಗಿದ್ದಾನೆ. ತನ್ನ ಮಾವನಿಗೂ ತನ್ನ ಭಾಮೈದನಿಗೂ ಮಾತು ಕೊಟ್ಟಿದ್ನೋ, ಯಾವ ಮಾತನ್ನ ತನ್ನ ಹೆಂಡತಿಯಾದ ಕೈಕೇಯಿಗೆ ಯುದ್ಧ ಸಂದರ್ಭದಲ್ಲಿ ಕೊಟ್ಟಿದ್ನೋ ಆ ಮಾತನ್ನ ನಡೆಸಿಕೊಡುವುದಕ್ಕೋಸ್ಕರವೇ ಅವನು ತನಗೆ ಎಷ್ಟೇ ಇಷ್ಟನಾಗಿದ್ದರೂ ನಾನು ನನ್ನನ್ನು ಬಿಟ್ಟುಕೊಡ್ತಾ ಇದ್ದಾನಿವತ್ತು, ಬಿಟ್ಟುಕೊಟ್ಟಿದ್ದಾನೆ. ಹಾಗಾಗಿ ಯಾವ ಸತ್ಯಕ್ಕೋಸ್ಕರ ನಮ್ಮ ತಂದೆ ಇಷ್ಟೆಲ್ಲ ಹೋರಾಡಿದ್ನೋ ನಾನು ಅದೇ ಸತ್ಯಕ್ಕೆ ಹೋರಾಡಬೇಕಾಗುತ್ತೆ. ಹಾಗಾಗಿ ನಮ್ಮ ತಂದೆಯೋ ಅಥವಾ ನನ್ನ ತಾಯಿ, ನಿನ್ನ ತಾಯಿ ನನಗೆ ಬೇರೆ ಅಲ್ಲ, ನನ್ನ ತಾಯಿ ನನಗೆ ಬೇರೆ ಅಲ್ಲ, ಕೈಕೇಯಿಯು ನನಗೆ ತಾಯಿಯೇ. ಹಾಗಾಗಿ ಕೈಕೇಯಿ ಇಲ್ಲಿ ಅಧರ್ಮವನ್ನು ಮಾಡಿಲ್ಲ, ದಶರಥ ಇಲ್ಲಿ ಅಧರ್ಮವನ್ನು ಮಾಡಿಲ್ಲ, ಹಾಗಾಗಿ ನಾನೂ ಕೂಡ ಅಧರ್ಮವನ್ನು ಮಾಡುವ ಹಾಗಿಲ್ಲ. ಈ ಧರ್ಮ ಮಾರ್ಗದಲ್ಲೇ ನಾವೆಲ್ಲರೂ ನಡೀತಾ ಇದ್ದೇವೆ. ನೀನೂ ಕೂಡ ಅವರು ಹೇಳಿದಂತೆ ರಾಜ್ಯವನ್ನು ಆಳುವುದೇ ಧರ್ಮ ಆಗುತ್ತೆ. ಹಾಗಾಗಿ ನಾನು ಬರುವುದಿಲ್ಲ, ನೀನು ಹೊರಡು, ರಾಜ್ಯವನ್ನು ಆಳು ಅಂತ ಹೇಳ್ತಾನೆ. ಹರಿ ಓಂ. ಈಗ ರಾಮ ಏನು ಹೇಳ್ತಾನೆ ಅಂತ ಕೇಳಿದರೆ, ಕೃತಾಂತಃ ಪರಿಕರ್ಷತಿ, ನಮ್ಮನ್ನ ಹಿಂದೆ ಮುಂದೆ ಎಳೆದಾಡುವಂತಹ ಆ ವಿಧಿಯ ಮುಂದೆ ನಮಗೆ ಸ್ವೇಚ್ಛೆ ಇಲ್ಲ.
ನಾವು ಒಂದು ವೇಳೆ ನಮ್ಮ ತಂದೆ ತಾಯಿ ಗುರು ಎಲ್ಲರನ್ನೂ ಬೇಕಾದರೆ ಧಿಕ್ಕರಿಸಬಹುದು. ನಮ್ಮ ರಾಜ್ಯದಲ್ಲಿ ಇರ್ತಕ್ಕಂತಹ ಪ್ರಜೆಗಳನ್ನೂ ಧಿಕ್ಕರಿಸಿ ನಾವು ಸಾಮ್ರಾಜ್ಯಗಳನ್ನು ಸ್ಥಾಪನೆ ಮಾಡಿಕೊಳ್ಳಬಹುದು. ಆದರೆ ಎಷ್ಟು ದಿನ?